ಫೈನಲಿ ಡಿಸೆಂಬರ್ 27 ಮಾಡಬೇಕಿತ್ತು. ಕಾರಣ ಅಂತ ನಿಮಗೆ ಗೊತ್ತಲ್ಲ ಕಾರಣ, ಯಾಕೆಂದ್ರೆ ಎರಡು ದೊಡ್ಡ ಫಿಲ್ಮ್ ಬಂತು. ಹಾಗಾಗಿ ಫೆಬ್ರವರಿ 14ಕ್ಕೆ ನಮ್ಮ ಪ್ರೊಡ್ಯೂಸರ್ ಅವರಿಗೆ ಪ್ರೇಮಿ ದಿನಗಳನ್ನು ತುಂಬ ಇಷ್ಟ ಅವರು, ಹಾಗಾಗಿ ಆ ದಿನನೇ ಮಾಡೋಣ ಅಂತ ಇದು ಮಾಡಿದ್ದಾರೆ. ನಮ್ಮದು ಬೆಳಗ್ಗೆ ಪ್ರೇಮ, ಸಂಜೆ ಕೋಮ. ಇಲ್ಲ, ಆ ಥರ ಏನಿಲ್ಲ. ನಾನು ಅಷ್ಟು ಲವ್ ಮಾಡಲ್ಲ, ನಾನು ಲವ್ ಬಾಯ್ ಅಲ್ಲ. ನಾನು ಫಸ್ಟ್ ಅದಕ್ಕೆ ನನ್ನ ಸಾಂಗ್ ಫಸ್ಟ್ ಮಾಡಿದ್ದಿಲ್ಲ, ಬ್ರೇಕಪ್ ಸಾಂಗ್. ಸೊ ಬ್ರೇಕಪ್ ಬೇಕಿತ್ತ ಬೇಕಿತ್ತ ಸಾಂಗ್ ಮಾಡಿದ್ವಿ. ಅದಾದಮೇಲೆ ಇವತ್ತು ಒಂದು ರೊಮ್ಯಾಂಟಿಕ್ ಸಾಂಗ್ನ ಇವತ್ತು ರಿಲೀಸ್ ಮಾಡಿದ್ದೀವಿ. ತುಂಬ ಸೂಪರಾಗಿ ಶೂಟ್ ಮಾಡಿ, ಯಾಕೆಂದರೆ ಅಲ್ಲಿ ತುಂಬ ವೆದರ್ ಚಳಿ ಇತ್ತು, ನನಗೆ ಸ್ಟೆಪ್ಪೆಲ್ಲ ಹಾಕೋಕೆ ಅಷ್ಟೆಲ್ಲ ಬರಲ್ಲ. ತುಂಬ ಬೈತಾಯಿದ್ರು ಏಯ್ ಅಂತ ಮುರಳಿ ಸರ್, ಹೆದ್ರಿ ಹೆದ್ರಿ ಮಾಡ್ತಾಯಿದ್ವಿ. ಬಟ್ ಪ್ಯಾಕಪ್ ಆಗಿ 3 ಗಂಟೆ ಮೇಲೆ ತುಂಬ ಫ್ರೆಂಡ್ಸು ಒಟ್ಟಿಗೆ ಇರ್ತಾಯಿದ್ವಿ. ಹಾಗಾಗಿ 7 ಡೇಸ್ ಆಯ್ತಷ್ಟೇ.
ಎಲ್ಲ ಮೀಡಿಯಾಗೆ ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು. ಈ ಸಾಂಗ್ ಬಗ್ಗೆ ಹೇಳ್ಬೇಕಂತಂದರೆ ಎಲ್ಲರೂ ಹೇಳಿದ್ದಾರೆ ಎಷ್ಟು ಚಳಿ ಇತ್ತು ಏನು ಅಂತ. ಬಟ್ ನನಗೆ ಮುರಳಿ ಮಾಸ್ಟ್ರು ತುಂಬ ಸಪೋರ್ಟ್ ಮಾಡಿ ಯಾವ ಥರ ಎಲ್ಲ ಈಚ್ ಆ್ಯಂಡ್ ಎವ್ರಿ ಶಾಟಿಗೆ ಹೆಲ್ಪ್ ಮಾಡಿರೋದಕ್ಕೆ thank you, thank you so much. Producers, thank you ಈ ಥರ ಇಷ್ಟು ದೊಡ್ಡ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆಮೇಲೆ 14 ಫೆಬ್ರವರಿಗೆ ಮೂವಿ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಬಂದು ಮೂವಿ ನೋಡಿ. Thank you.
Sir ಆವಾಗಲೇ ಹೇಳಿದ್ರು ತುಂಬಾ ಚಾಲೆಂಜಿಂಗ್ ಆಗಿತ್ತು, -4 ಡಿಗ್ರಿ ಸೆಲ್ಸಿಯಸ್ ಇತ್ತು ಟೆಂಪರೇಚರ್ ಅಂತ. ಸೊ ಹೇಗಿತ್ತು, ಎಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮಗೆ, ನಿಮ್ಮ ಮಾತಲ್ಲಿ?
ತುಂಬ ಕಷ್ಟ ಇತ್ತು, ಬಟ್ ಏನೋ ಒಂಥರ ಮಾಡಬೇಕು ಅಂತ ಛಲ ಇದ್ದಿದ್ದಕ್ಕೆ I think it was very easy. ಅದೊಂದು will power ಇತ್ತು ಅಂತ ಅನಿಸುತ್ತೆ.
ಏನಿಲ್ಲ, ಸಿನಿಮಾ ಬಗ್ಗೆ ಹೇಳ್ಬೇಕಂತಂದರೆ, ಎಸ್ಪೆಷಲಿ ಈ ಸಾಂಗ್ ಬಗ್ಗೆ ಹೇಳ್ಬೇಕಂತಂದರೆ, ಕಂಪ್ಲೀಟ್ ಕ್ರೆಡಿಟ್ ಈ ಸಿನಿಮಾ. ನಾನು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಏನಂದರೆ, ಈ ಸಿನಿಮಾನ ಎಲ್ಲರೂ ಚಿಕ್ಕಮಂಗ್ಳೂರಲ್ಲಿ ಅಲ್ಲೆಲ್ಲ ಮಾಡೋಣ ಅಂತಿದ್ದೆ ನಾನು ಆನೆಸ್ಟ್ಲಿ. ಯಾಕೆಂದರೆ ಪ್ರೊಡ್ಯೂಸರು ಬಡ್ಜೆಟ್ ಕಮ್ಮಿ ಆಗಲಿ ಅಂತ. ಖಂಡಿತವಾಗ್ಲೂ ಬೇಡ, ಹೊರಗಡೆ ಮಾಡೋಣ, ಸಾಂಗು ಹಾಗೇ ಇದೆ, ಒಂದು ಲಂಡನಲ್ಲಿ ಶೂಟ್ ಮಾಡೋಣ, UKಲಿ ಅಂದ್ಬಿಟ್ಟು. Complete credit should go to my friend brother ಮಂಜುನಾಥ್ಗೆ. ಯಾಕಂದರೆ ಒಂದು ಚೂರೂ ಕೊರತೆ ಮಾಡಲಿಲ್ಲ, ಎಲ್ಲರಿಗೂ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದರೆ ಒಂದು ಕ್ಯಾರವನೇ ಮಾಡಿಬಿಟ್ಟಿದ್ರು ನಮಗೆ, ಕರೆಕ್ಟಾ? ಒಂದು ಕ್ಯಾರವನೇ ಮಾಡಿಬಿಟ್ಟಿದ್ರು ನಮಗೆ, ಅಂದರೆ ಎಲ್ಲರಿಗೂ ಆರ್ಟಿಸ್ಟ್ಗಳಿಗೆ. ಆಮೇಲೆ ಈ ಒಂದು ಜಾಗ ನೋಡಿದ್ವಿ ಇಲ್ಲಿ ನೀಡಲ್ ಅಂತ, ಅದು ಜಾಗಕ್ಕೆ ಹೋಗೋದಕ್ಕೆ it's not easy. ಆ ಜಾಗಕ್ಕೆ ಹೋಗಿ ಶೂಟಿಂಗ್ ಮಾಡೋದಕ್ಕೆ ಒಂದೊಂದು ಎಕ್ವಿಪ್ಮೆಂಟ್ನು ಎಷ್ಟೋ ಕೆಳಗಡೆ ನಡ್ಕೊಂಡು ಹೋಗ್ಬೇಕು. ಸೊ ಅಲ್ಲಿಗೆ ಎಲ್ಲರೂ ನಮ್ಮೆಲ್ಲ ಫ್ರೆಂಡ್ಸು ಎಲ್ಲರೂ, ನಮ್ಮ ಮುರಳಿ ಮಾಸ್ಟರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಸೊ ತುಂಬಾ ತುಂಬಾ ಕೋಆರ್ಡಿನೇಟ್ ಮಾಡಿ ತುಂಬ ಚೆನ್ನಾಗಿ ಎಲ್ಲೂ ಕಾಂಪ್ರಮೈಸ್ ಆಗ್ದಲೇ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿ ಈ ಸಾಂಗ್ ಇಷ್ಟು ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ಫಸ್ಟು ನಮ್ಮ ಮಂಜು ಡೈರೆಕ್ಟ್ರು, ಮುರಳಿ ಮಾಸ್ಟ್ರು, ಕ್ಯಾಮ್ರಾಮ್ಯಾನು, ಮ್ಯೂಸಿಕ್ಕು ಎಲ್ಲರೂ. So cinema 14th world wide release ಆಗ್ತಾಯಿದೆ.
ಸೊ ವರ್ಲ್ಡ್ ವೈಡ್ ಮತ್ತು ಹಿಂದಿಯಲ್ಲೂ ರಿಲೀಸ್ ಆಗ್ತಾ ಇದೆ. ಹಿಂದಿಯಲ್ಲಿ ವಿಸಿಕಾ ಫಿಲಿಮ್ಸ್ ಅನ್ನೋರು ಅದನ್ನು ಡಿಸ್ಟ್ರಿಬ್ಯೂಷನ್ ತಗೊಂಡು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ.
Why not, like ಅದೇ ಥರ ಆಯಿತು ಅಂತಂದರೆ, ನಮ್ಮ ಪ್ರೊಡಕ್ಷನ್ ದೊಡ್ಡದಾಗಿ ಬೆಳೀತು ಅಂದರೆ ಖಂಡಿತ ಕರ್ಕೊಂಡು ಹೋಗೋಣ. ಸೊ ಅದಕ್ಕೇನು ತೊಂದರೆ ಇಲ್ಲ. ಲಾಸ್ಟ್ ಟೈಮ್ ನಾವು ಒಂದು 25 ಜನ ಹೋಗಿದ್ವಲ್ವ ಟೀಮ್? ಸೊ ಇನ್ನೊಂದು 50 ಜನ ಹೋಗೋಕೆ ಏನು ತೊಂದರೆ ಏನಿಲ್ಲ. Thanks ಎಲ್ಲ ಮೀಡಿಯಾದವ್ರಿಗೆ. ನಾವು ಕರೆದಾಗೆಲ್ಲ ಬರ್ತಾ ಇದ್ದೀರಾ, ಪಾಪ ನಮ್ಮ ಬಗ್ಗೆ ಬರಿತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ನಿಮ್ಮ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಹಾಗೇ ಸಪೋರ್ಟ್ ಮಾಡಿ. ಇವ್ರು ಹೇಳ್ದಾಗೆ ಮುಂದೆ ಕೂತ್ಕೊಂಡಿರೋರು ಇವರಿಬ್ಬರು ಜೋಡಿ ಎತ್ತರ ನಮಗೆ ತುಂಬ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಫೋಟೋಸ್ ತೆಗೆದು ಚೆನ್ನಾಗಿ ಹಾಕಿ.